ದೇವರಿಗೆ ಮಹಿಮೆ ಉಂಟಾಗಲಿ, ನಿಮ್ಮೆಲ್ಲರಿಗೂ ಶುಭವಾಗಲಿ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಧ್ಯಾನ ಮಾಡಲು ನಿಮ್ಮೆಲ್ಲರನ್ನು ನಾನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ನೀವು ದೇವರಿಂದ ಆರಿಸಲ್ಪಟ್ಟವರು, ಪ್ರತಿಷ್ಠಿತರು, ಪ್ರಿಯರಾಗಿದ್ದೀರಿ. ಅಂದಮೇಲೆ ಖಂಡಿತವಾಗಿ ದೇವರು ನಮ್ಮ ಸಂಗಡ ವಾಕ್ಯದ ಮೂಲಕ ಮಾತನಾಡಿ ನಮ್ಮನ್ನು ಬಲಪಡಿಸುವಂಥ ಕರ್ತನಾಗಿದ್ದಾನೆ. Big J TV channel ಮೂಲಕ ನಾವು ದಿನ ದಿನವೂ ಅನೇಕ ರೀತಿಯಲ್ಲಿ ಆಶೀರ್ವಾದ ಹೊಂದ್ಕೊಳ್ತಾ ಬಂದಿದ್ದೇವೆ. ಅನೇಕ ರೀತಿಯಲ್ಲಿ ವಾಕ್ಯದ ಬೆಳಕಿನಲ್ಲಿ ಜೀವಿಸ್ತಾ ಇದ್ದೇವೆ. ಈ ವಾಕ್ಯವು ನಮ್ಮನ್ನು ಬಲಪಡಿಸುತ್ತಾ ಇದೆ, ತಿದ್ದಿ ಸರಿಪಡಿಸುತ್ತದೆ, ಆದರಿಸಿ ಸಂತೈಸಿ ಆಶೀರ್ವಾದ ನಿಧಿಗಳನ್ನಾಗಿ ಮಾಡ್ತಾ ಇದೆ. ದೇವರಿಗೆ ಸ್ತೋತ್ರ. ಬನ್ನಿ ಪ್ರಿಯರೇ, ನೀವೆಲ್ಲರೂ ಸತ್ಯವೇದ ಪೆನ್ ಪುಸ್ತಕದೊಂದಿಗೆ ಪ್ರಾರ್ಥನಾ ಪೂರ್ವಕವಾಗಿ ಪೂಜ್ಯ ಭಾವದಿಂದ ದೇವರ ವಾಕ್ಯ ಧ್ಯಾನ ಮಾಡಲು ಸಿದ್ಧತೆ ಮಾಡಿಕೊಂಡು ಬಂದಿದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ಬನ್ನಿ, ಸಂತೋಷ ಸಂಭ್ರಮದಿಂದ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ಅದಕ್ಕೆ ಮುಂಚಿತವಾಗಿ ಪ್ರಾರ್ಥನೆಯಲ್ಲಿ ಒಂದಾಗೋಣವಾ. ಜೀವ ಸ್ವರೂಪನಾದ ದೇವರೇ, ಸರ್ವಶಕ್ತನಾದ ದೇವರೇ, ನಿನಗೆ ಸ್ತೋತ್ರ. ಆಕಾಶವನ್ನು ಸಿಂಹಾಸನವನ್ನಾಗಿ, ಭೂಮಿಯನ್ನು ಪಾದಪೀಠವನ್ನಾಗಿ ಮಾಡಿಕೊಂಡಂಥ ಕರ್ತನು ನೀನು. ನೀನು ಅಪೇಕ್ಷಿಸುವುದೇನಂತ ಹೇಳಿದರೆ, ಯೆಶಾಯ 66ನೇ ಅಧ್ಯಾಯ 2ನೇ ವಚನ, ನಾನು ಕಟಾಕ್ಷಿಸುವನು ಎಂಥವನೆಂದರೆ ಅವನು ದೀನನು, ಮನ ಮುರಿದವನು, ನನ್ನ ಮಾತಿಗೆ ಭಯಪಡುವನಾಗಿರುವವನೇ ಎಂಬುದಾಗಿ. ಹೌದು ದೇವ, ನಿನ್ನ ಮಾತಿಗೆ ಅನುಸಾರವಾಗಿ ಜೀವಿಸಲು ಸಿದ್ಧತೆ ಮಾಡಿಕೊಂಡು ಬಂದಿದ್ದೇವೆ. ನೀನೇ ನಮ್ಮ ಸಂಗಡ ಮಾತನಾಡು. ನಾವು ಎಲ್ಲಿ ಬಿದ್ದು ಹೋಗಿದ್ದೇವೆ, ಎಲ್ಲಿ ಸೋತು ಹೋಗಿದ್ದೇವೆ, ಎಚ್ಚರಿಸು, ನೀನೇ ನಮ್ಮ ನಡೆಸು. ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸುವುದು ಮಾತ್ರವಲ್ಲ, ನಾವು ಲೋಕದಲ್ಲಿ ಸಾಕ್ಷಿಗಳಾಗಿ ನಿನಗೆ ಮಹಿಮೆ ತರುವಂಥ ಬದುಕನ್ನು ನಾವು ರೂಪಿಸಿಕೊಳ್ಳುವಂಥ ಕೃಪೆ ಕೊಡು ದೇವ. ಎಲ್ಲ ಮಹಿಮೆ ಘನತೆ ನಿನಗೆ ಮಾತ್ರ ಸಲ್ಲುವುದಾಗಲಿ. ನಮ್ಮ ಪ್ರಾರ್ಥನೆ ಸ್ತೋತ್ರಗಳನ್ನು ಯೇಸುಗಾಗಿ ಕೇಳು ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನಮಾನಗಳಲ್ಲಿ ನಾವು ಹೊಸ ಒಡಂಬಡಿಕೆಯಲ್ಲಿ ಯೋಹಾನನು ಬರೆದ ಪತ್ರಿಕೆಯ ಕುರಿತು ಧ್ಯಾನ ಮಾಡಿಕೊಳ್ತಾ ಬಂದಿದ್ದೇವೆ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯದ ಪ್ರಾರಂಭದ ಅನೇಕ ಸಂಗತಿಗಳನ್ನು ಧ್ಯಾನ ಮಾಡಿಕೊಂಡಿದ್ದೇವೆ. ತದನಂತರ ಎರಡನೇ ಅಧ್ಯಾಯದಲ್ಲಿ ಕೂಡ ಕೆಲವು ಸಂಗತಿಗಳನ್ನು ಧ್ಯಾನ ಮಾಡಿಕೊಂಡು ಬಂದಿದ್ದೇವೆ. ದೇವರಿಗೆ ಸ್ತೋತ್ರ. ಈಗ ನಾವು ಎರಡನೇ ಅಧ್ಯಾಯ 6ನೇ ವಚನದಲ್ಲಿ ಹೀಗೆ ನಾವು ನೋಡ್ತೇವೆ, ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಅರ್ಥ ಆಯ್ತಲ್ಲ?
ಮತ್ತೊಂದು ಸಾರಿ ಓದ್ತೇನೆ. ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಯಾವಾಗ ನಾವು ಕ್ರಿಸ್ತನಲ್ಲಿ ನೆಲೆಗೊಂಡಿದ್ದೇವೆ, ಆಗ ಕ್ರಿಸ್ತನು ಹೇಳಿದ ಹಾಗೆ, ಕ್ರಿಸ್ತನು ನಡೆದ ಹಾಗೆ, ಕ್ರಿಸ್ತನು ಜೀವಿಸಿದ ಹಾಗೆ, ಕ್ರಿಸ್ತನು ಬೋಧಿಸಿದ ಹಾಗೆ ಈ ಲೋಕದಲ್ಲಿ ನಡೆಯಲು ನಾವು ಪ್ರಯತ್ನ ಮಾಡ್ತೇವೆ. ಆ ಹಾದಿಯಲ್ಲಿ ಪರಿಶುದ್ಧಾತ್ಮನು ನಮಗೆ ಸಹಾಯ ಮಾಡ್ತಾನೆ. ನಾವಾಗಿ ನಾವೇ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕೋದಿಲ್ಲ. ಬದಲಾಗಿ ದೇವರ ಬಾಯಿಂದ ಯಾವ ಮಾತು ಬರ್ತದೆ ಆ ಮಾತಿಗೆ ಯಾರು ವಿಧೇಯರಾಗ್ತಾರೆ ಅವರು ಮಾತ್ರ ಈ ಲೋಕದಲ್ಲಿ ಬದುಕ್ತಾರೆ. ಯಾವ ರೀತಿ ಬದುಕ್ತಾರೆ ಅಂತ ಹೇಳಿದ್ರೆ ದೇವರು ಮೆಚ್ಚುವಂಥ ರೀತಿಯಲ್ಲಿ ಬದುಕುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಖಂಡಿತವಾಗಿ ದೇವರು ತನ್ನ ವಾಗ್ದಾನಗಳನ್ನು ನೆರವೇರಿಸಿ ಆ ದೇವ ನಮ್ಮನ್ನು ಹಂತ ಹಂತವಾಗಿ ದೇವ ನಮ್ಮನ್ನು ಬಲಪಡಿಸುತ್ತಾನೆ. ದೇವರಿಗೆ ಸ್ತೋತ್ರ. ಈಗ ನಾವು ಯೋಹಾನನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 7ನೇ ವಚನದಿಂದ ಈಗ ನಮ್ಮ ಧ್ಯಾನವು ಮುಂದುವರಿಯಲಿದೆ. ಬರ್ಕೊಳ್ಳಿ, ಸಾಧ್ಯವಾದರೆ ಇವಾಗಲೇ ಬರ್ಕೊಳ್ಳಿ, ಇವಾಗಲೇ ಓದಿ. ಇಲ್ಲಾಂದರೆ ಸಮಯ ಮಾಡಿಕೊಂಡು ಮತ್ತೇನೆ ಓದುವುದಾದರೆ ಖಂಡಿತವಾಗಿ, ಮತ್ತೆ ಮತ್ತೆ ಓದುವುದಾದರೆ ಖಂಡಿತವಾಗಿ ದೇವರು ಹೆಚ್ಚಾಗಿ ನಮ್ಮನ್ನು ಬಲಪಡಿಸುತ್ತಾನೆ. 7ನೇ ವಚನದಿಂದ 11ನೇ ವಚನದವರೆಗೆ ಇರುವಂಥ ಮುಖ್ಯ ಪ್ರಸ್ತಾಪ ಏನಂತ ಹೇಳಿದ್ರೆ, ಕತ್ತಲೆಯನ್ನು ಬಿಟ್ಟು ಬೆಳಕಿಗೆ ಸೇರಿದವರಲ್ಲಿ ಪ್ರೀತಿ ಸ್ವಭಾವವೇ ಅವಶ್ಯ. ದೇವರು ಪ್ರೀತಿಯಾಗಿದ್ದಾನೆ. God is love. ಅಂದಮೇಲೆ ನಾವು ದೇವರ ಪ್ರತಿನಿಧಿಗಳಾಗಿರುವುದರಿಂದ ನಾವು ಪ್ರೀತಿಯ ಒಂದು ಸಂದೇಶವಾಗಿರಬೇಕು. ನಾವು ಪ್ರೀತಿ ಅಂತ ಹೇಳಿದ್ರೆ ಲೋಕ ಹೇಳುವಂಥ ಪ್ರೀತಿ ಅಲ್ಲ. It's a divine love. It talks about the divine love. ಲೋಕ ರೀತಿ ಮಾತಾಡುವಂಥ ಪ್ರೀತಿ ವಿಷಯವಾಗಿ ಅಲ್ಲ. ಕತ್ತಲೆಯನ್ನು ಬಿಟ್ಟು ಬೆಳಕಿಗೆ ಸೇರಿದವರಲ್ಲಿ ಪ್ರೀತಿ ಸ್ವಭಾವವೇ ಅವಶ್ಯ. ಪ್ರಿಯರೇ, 7ನೇ ವಚನ ನಾನು ಓದ್ತಾ ಇರೋದು ಗಮನಿಸಬೇಕು ದಯಮಾಡಿ. ದೇವರ ವಾಕ್ಯ ಇದು, ನನ್ನ ಮಾತಲ್ಲ, ಬೇರೆ ಇನ್ಯಾವುದೋ ಲೌಕಿಕವಾದ ಸಂಗತಿಗಳಲ್ಲ. ಪ್ರಿಯರೇ, ನಾನು ನಿಮಗೆ ಬರೆಯುವುದು ಹೊಸ ಅಪ್ಪಣೆಯಲ್ಲ. ಇಲ್ಲಿ ಯೋಹಾನನು ತಿಳಿಸುವಂಥದ್ದು, ನಾನು ನಿಮಗೆ ಬರೆಯುವುದು ಹೊಸ ಅಪ್ಪಣೆಯಲ್ಲ, ಮೊದಲಿಂದಲೂ ನಿಮಗಿದ್ದ ಹಳೆ ಅಪ್ಪಣೆಯಾಗಿದೆ. ಈ ಹಳೆಯ ಅಪ್ಪಣೆಯು ನೀವು ಕೇಳಿದ ವಾಕ್ಯವೇ. ನೀವೇನು ಕೇಳಿದ್ದೀರಿ, ಏನು ಅಪ್ಪಣೆ ವಿಚಾರದಲ್ಲಿ ನೀವು ಅಂದ್ಕೊಂಡಿದ್ದೀರಿ, ಇದು ದೇವರ ವಾಕ್ಯವೇ.
ಆದರೂ ನಾನು ನಿಮಗೆ ಬರೆಯುವುದು ಹೊಸ ಅಪ್ಪಣೆಯೇ, ಇದು ಆತನಲ್ಲಿಯೂ ನಿಮ್ಮಲ್ಲಿಯೂ ಸತ್ಯವಾಗಿದೆ. ಹೇಗೆಂದರೆ ಕತ್ತಲೆಯು ಕಳೆದು ಹೋಗುತ್ತದೆ, ನಿಜವಾದ ಬೆಳಕು ಈಗ ಪ್ರಕಾಶಿಸುತ್ತಲಿದೆ. ಕತ್ತಲೆ ಹೋಗಿ ಯಾವಾಗ ನಾವು ಕ್ರಿಸ್ತನಲ್ಲಿದ್ದೇವೆ, ಆಗ ನಮ್ಮ ಜೀವನದಲ್ಲಿ ಕತ್ತಲು, ಅಂಧಕಾರದ ಸಂಗತಿಗಳು, ಅಂಧಕಾರದ ಆಲೋಚನೆಗಳು, ಅಂಧಕಾರದ ಕ್ರಿಯೆಗಳು, ಅಂಧಕಾರದ ಸ್ವಭಾವಗಳು, ಅಂಧಕಾರದ ಆಚಾರ ವಿಚಾರಗಳು ಎಲ್ಲವೂ ಏನಾಗ್ತದೆ ಅಂತ ಹೇಳಿದ್ರೆ ಮರೆಯಾಗ್ತದೆ, ಕಳೆದು ಹೋಗ್ತದೆ, ನಮ್ಮಿಂದ ಬಿಟ್ಟು ಹೋಗ್ತದೆ. ಯಾಕೆಂದರೆ ನಾವು ಬೆಳಕಿಗೆ ಸಂಬಂಧಪಟ್ಟವರಾಗಿರುವುದರಿಂದ, ದೇವರ ಪ್ರೀತಿಯಲ್ಲಿ ನೆಲೆಗೊಂಡಿರುವುದರಿಂದ ನಮ್ಮ ಜೀವನದಲ್ಲಿ ಒಂದು ರಾಡಿಕಲ್ ಚೇಂಜ್ ಆಗ್ತದೆ, ಒಂದು ಅದ್ಭುತವಾದ ಬದಲಾವಣೆ ಆಗ್ತಾ ಹೋಗ್ತದೆ. ಯಾಕಂದರೆ ಕತ್ತಲೆ ಹೋಗಿದೆ ನಮ್ಮಿಂದ, ಅಂಧಕಾರದಕ್ಕೆ ಸಂಬಂಧಪಟ್ಟಂಥ ಸಂಗತಿಗಳು ಈಗ ನಮ್ಮಲ್ಲಿಲ್ಲ. ಯಾಕೆ ಅಂದರೆ ಈಗ ನಾವು ಕ್ರಿಸ್ತನಲ್ಲಿದ್ದೇವೆ. ಕ್ರಿಸ್ತನಲ್ಲಿರುವುದರಿಂದ ಕ್ರಿಸ್ತನ ಹಾಗೆ ನಾವು ಬದುಕಲು ಪ್ರಯತ್ನ ಮಾಡುತ್ತೇವೆ. ಕ್ರಿಸ್ತನು ನಡೆದಂತೆಯೇ ನಡೆಯುವುದಕ್ಕೆ ನಾವು ಬದ್ಧರಾಗಿದ್ದೇವೆ ಎಂಬುದಾಗಿ 2ನೇ ಅಧ್ಯಾಯ 6ನೇ ವಚನದಲ್ಲಿ ನಾವು ಓದ್ಕೊಂಡಿದ್ದೇವೆ. ಏನಂತ ಓದ್ಕೊಂಡಿದ್ದೇವೆ? ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಕ್ರಿಸ್ತನು ನಡೆದಂತೆಯೇ, ಜೀವಿಸಿದಂತೆಯೇ ನಡೆಯುವುದಕ್ಕೆ ನಾವು ಬದ್ಧರಾಗುತ್ತೇವೆ. ಮುಂದೆ ನೋಡಿ, ನಾವು ದೇವರಿಗೆ ಸಂಬಂಧಪಟ್ಟವರು, ದೇವರ ಬೆಳಕಿಗೆ ಸಂಬಂಧಪಟ್ಟವರು, ಪ್ರೀತಿಗೆ ಸಂಬಂಧಪಟ್ಟವರು ಅಂತ ಹೇಳಿದ್ರೆ, ಒಂದು ವೇಳೆ ನಮ್ಮ ಜೀವನದಲ್ಲಿ ದೇವರು ಇಷ್ಟಪಡದೇ ಇರುವಂಥ ಸಂಗತಿಗಳು ಇರುವುದಾದರೆ ಅದು ನಾವು ಬಿಟ್ಬಿಡಬೇಕು. It's a practical message. ದೇವರು ನಮ್ಮ ಜೀವನದಲ್ಲಿ ಏನು ಅಪೇಕ್ಷಿಸ್ತಾ ಇದ್ದಾನೆ ಅದನ್ನೇ ನಾವೀಗ ಮಾಡುವಂಥವರಾಗಿರಬೇಕೆಂಬುದಾಗಿ ದೇವರ ವಾಕ್ಯದ ಪ್ರಬೋಧನೆ, ಪ್ರವಚನವಾಗಿದೆ, ಸತ್ಯ ಸಂಗತಿಯಾಗಿದೆ. ನೋಡಿ, 9ನೇ ವಚನದಿಂದ ನಾನು ಓದ್ತೇನೆ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 9ನೇ ವಚನದಿಂದ, ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ. ಆಂತರ್ಯದಲ್ಲಿ ಬದಲಾವಣೆ ಆಗಿಲ್ಲ. ಆಂತರ್ಯವನ್ನು ನೋಡುವಂಥ ದೇವರು ಒಬ್ಬನಿದ್ದಾನೆ ಎಂಬುದಾಗಿ ನಮ್ಮ ಗಮನಕ್ಕೆ ಬಂದಿಲ್ಲ. ಹೀಗಾಗಿ ಏನಾಗಿದೆ, ಹಳೆಯ ಸ್ವಭಾವಗಳು ನಮ್ಮಲ್ಲಿ ಇನ್ನೂ ಇರ್ತದೆ. ಆದರೆ ಯಾವನಾದರೂ ಕ್ರಿಸ್ತನಲ್ಲಿರುವುದಾದರೆ ಅವನು ನೂತನ ಸೃಷ್ಟಿ, ಹಳೆಯದೆಲ್ಲ ಹೋಗ್ತದೆ, ಎಲ್ಲವೂ ನೂತನವಾಗ್ತದೆ ಎಂಬುದಾಗಿ ಪೌಲರು ಕೊರಿಂಥ ಸಭೆಗೆ ಬರೆಯುವಂಥ 2ನೇ ಪತ್ರಿಕೆ 5ನೇ ಅಧ್ಯಾಯದಲ್ಲಿ ಬರೆದಿದ್ದು ನಿಮ್ಮ ನೆನಪಿನಲ್ಲಿ ಇದೆ ಎಂಬುದಾಗಿ ನಾನು ನೆನೆಸ್ತೇನೆ. ಯಾವನಾದರೂ ಯಾರೇ ಆಗಲಿ ಕ್ರಿಸ್ತನಲ್ಲಿರುವುದಾದರೆ ಅವರು ನೂತನ ಸೃಷ್ಟಿ. ಯಾವನಾದರೂ ಕ್ರಿಸ್ತನಲ್ಲಿರುವುದಾದರೆ ಅವನು ನೂತನ ಸೃಷ್ಟಿ ಅಂತ ಹೇಳ್ತದೆ ವಿನಃ ಯಾವನಾದರೂ ಕ್ರಿಸ್ತನಲ್ಲಿರುವುದಾದರೆ ಅವನೊಬ್ಬ ಕ್ರೈಸ್ತನು ಅಂತ ಸತ್ಯವೇದ ಹೇಳುವುದಿಲ್ಲ. Is a new creation. ಹಳೆದೆಲ್ಲ ಹೋಗ್ತದೆ, ಎಲ್ಲವೂ ನೂತನವಾಗ್ತದೆ. ಹಳೇದೇನಿತ್ತು? ಒಂದು ಲೋಕಕ್ಕೆ ಸಂಬಂಧಪಟ್ಟಂಥ ಸಂಗತಿಗಳು, ಅಂಧಕಾರದ ಸಂಗತಿಗಳು, ಕುಚೋದ್ಯದ ಸಂಗತಿಗಳು, ದೇವರನ್ನು ಅವಮಾನಪಡಿಸುವಂಥ ಸಂಗತಿಗಳು, ಅದೆಲ್ಲ ಹೋಗ್ತದೆ. ನಮ್ಮ ಸ್ನೇಹಿತರು ಬದಲಾಗ್ತಾರೆ, ಆಚಾರ ವಿಚಾರ ಬದಲಾಗ್ತದೆ, ನಾವು ಹೋಗುವಂಥ ಸ್ಥಳಗಳು ಬೇರೆ ಆಗ್ತದೆ, ನಮ್ಮ ಸಂಬಂಧಗಳಲ್ಲಿ ವ್ಯತ್ಯಾಸ ಇರ್ತದೆ, ಎಲ್ಲ ಬದಲಾವಣೆ ಆಗಿಬಿಡ್ತದೆ. ಅವು life will be complete change. ಯಾವಾಗ ನಾವು ಕ್ರಿಸ್ತನಲ್ಲಿ ಇರ್ತೇವೆ ಆಗೆಲ್ಲವೂ ಬದಲಾಗ್ತದೆ. ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯೇ ಇದ್ದಾನೆ. ದ್ವೇಷ ಇದು ಕೂಡ ದೇವರಿಗೆ ವಿರುದ್ಧವಾದಂಥ ಸಂಗತಿಗಳು, ಪರಲೋಕಕ್ಕೆ ವಿರೋಧವಾದಂಥ ಸಂಗತಿಗಳು, ಸತ್ಯಕ್ಕೆ ವಿರೋಧವಾದಂಥ ಸಂಗತಿಗಳು, ಕ್ರಿಸ್ತನಿಗೆ ವಿರೋಧವಾದಂಥ ಸಂಗತಿಗಳು, ಕ್ರಿಸ್ತನ ಬೋಧನೆಗೆ ವಿರುದ್ಧವಾದಂಥ ಸಂಗತಿಗಳು. ಸಹೋದರನು ದ್ವೇಷಿಸುವನಲ್ಲಿ ಇನ್ನೂ ಏನಿದೆ ಅಂದರೆ ಕತ್ತಲೆಯಲ್ಲಿದ್ದಾನೆ ಅಂತ ಅರ್ಥ. ತನ್ನ ಸಹೋದರನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ. ಅರ್ಥ ಆಯ್ತಾ? ಸಹೋದರನು ಜೊತೆ ಮಾನವರು ಯಾರಾದರೂ ಸರಿ, ಯಾವ ರೀತಿಯಾಗಿ ದೇವರು ನಮ್ಮನ್ನು ಪ್ರೀತಿ ಮಾಡಿದಾನೆ, ನಾವು ಪಾಪಿಗಳಾಗಿದ್ದಾಗಲೇ ದೇವರು ನಮ್ಮನ್ನು ಪ್ರೀತಿ ಮಾಡಿದಾನೆ. ವಾಕ್ಯ ಹೇಳೋ ಮಾತಿದು. ನಾವು ಪಾಪಿಗಳಾಗಿದ್ದಾಗಲೇ, ಅಯೋಗ್ಯರಾಗಿದ್ದಾಗಲೇ, ಅವಿಧೇಯರಾಗಿದ್ದಾಗಲೇ, ವಂಚಕರಾಗಿದ್ದಾಗಲೇ, ಮೋಸಗಾರರಾಗಿದ್ದಾಗಲೇ ದೇವರು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಯಾಕೆಂದರೆ ಒಂದಲ್ಲ ಒಂದು ದಿವಸ ನನ್ನ ಮಗನು ನನ್ನ ಮಗಳು ಬದಲಾಗಬೇಕು ಎಂಬುದಾಗಿ. ಮತ್ತೆ ನೋಡಿ, ತನ್ನ ಸಹೋದರನನ್ನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಅವನಲ್ಲಿ ವಿಘ್ನಕರವಾದದ್ದು ಏನೂ ಇಲ್ಲ, ಅಡ್ಡ ಬರುವಂಥದ್ದು ಏನೂ ಇಲ್ಲ. ದೇವರ ರಾಜ್ಯಕ್ಕೆ ಅಡ್ಡ ಬರುವಂಥ ಸಂಗತಿ ಯಾವುದು ಅವನ ಜೀವನದಲ್ಲಿ ಇರುವುದಿಲ್ಲ. ದೇವರ ಮಹಿಮೆಗೆ ವಿರುದ್ಧವಾಗಿ ಇರುವಂಥ ಸಂಗತಿಗಳು ಅವನಲ್ಲಿ ಇರುವುದಿಲ್ಲ. ತನ್ನ ಸಹೋದರನ್ನು ದ್ವೇಷಿಸುವನು ಕತ್ತಲಲ್ಲಿ ಇದ್ದಾನೆ. ಚೆನ್ನಾಗಿ ತಿಳ್ಕೊಳ್ಳಿ, ನೀವು ಯಾರನ್ನಾದರೂ ದ್ವೇಷ ಮಾಡ್ತಾ ಇದ್ದರೆ, ಯಾರಾದರೂ ಸರಿ, ಯೇಸು ಕ್ರಿಸ್ತನು ಹೇಳುವಂಥದ್ದು, ಪ್ರೀತಿ ವಿಚಾರದಲ್ಲಿ ಮಾತನಾಡುವಂಥದ್ದು, ಕ್ಷಮಿಸುವಂಥ ವಿಚಾರದಲ್ಲಿ ಮಾತನಾಡುವಾಗ ಅದ್ಭುತವಾದ ಸಂದೇಶ.
ಯಾರು ನಿನಗೆ ಅಪಕಾರ ಮಾಡ್ತಾರೆ ಅವರಿಗೆ ನೀನು ಉಪಕಾರ ಮಾಡು. ಅವ್ರ ಜೀವನದಲ್ಲಿ ಕೆಟ್ಟದ್ದು ಬಯಸಬೇಡ ನೀನು, ಹೌದಲ್ವಾ? ಯೇಸು ಕೇವಲ ಬೋಧಕನ ಮಾತ್ರ ಆಗಿರಲಿಲ್ಲ, ಆತನು ಸಾಧಕನಾಗಿದ್ದ. ಹೇಳಿದ್ದಂತೆ ನಡ್ಕೊಳ್ತಾ ಇದ್ದ. ಕ್ಷಮಿಸುವಂಥ ವಿಚಾರದಲ್ಲಿ, ಪ್ರೀತಿ ಮಾಡುವಂಥ ವಿಚಾರದಲ್ಲಿ, ಪ್ರಾರ್ಥನೆ ಮಾಡುವಂಥ ವಿಚಾರದಲ್ಲಿ, ನಡೆಯುವಂಥ ವಿಚಾರದಲ್ಲಿ, ಪ್ರತಿ ಸಂಗತಿಯಲ್ಲಿ ಯೇಸು ಲೋಕಕ್ಕೆ ಮಾದರಿಯಾಗಿದ್ದ. ಅಂದರೆ ಹೇಳಿದಂತೆ ನಡ್ಕೊಳ್ತಾ ಇದ್ದ. ನಿನ್ನ ಶತ್ರುಗಳನ್ನು ಪ್ರೀತಿ ಮಾಡ್ರಿ ಎಂಬುದಾಗಿ ಯೇಸು ಹೇಳ್ತಾ ಇದ್ದ. ಆದರೆ ಗೊಲ್ಗೊಥಾ ಶಿಖರದ ಮೇಲೆ ಶಿಲುಬೆಯಲ್ಲಿ ನೇತಾಡುವಾಗ ಜನರು ಮನಸ್ಸಿಗೆ ಬಂದ ಹಾಗೆ ವರ್ತಿಸ್ತಾ ಇದ್ದಾರೆ. ಗೊತ್ತಿದೆಯಾ ನಿಮಗೆ? ಮನಸ್ಸಿಗೆ ಬಂದಾಗ ಅವಮಾನ ಮಾಡ್ತಾ ಇದ್ದಾರೆ, ಹೀಯಾಳಿಸ್ತಾ ಇದ್ದಾರೆ, ಅವಮಾನ ಮಾಡ್ತಾ ಇದ್ದಾರೆ. ಆದರೆ ಯೇಸು ಒಂದು ಮಾತು ಹೇಳ್ತಾನೆ, ತಂದೆಯೇ, ಅವ್ರು ಏನು ಮಾಡ್ತಾ ಇದ್ದಾರೋ ಅವರಿಗೇ ಗೊತ್ತಿಲ್ಲ, ಅವರನ್ನು ಕ್ಷಮಿಸು ಎಂಬುದಾಗಿ. ಹೌದಲ್ಲವ? ಕ್ಷಮಿಸುವಂಥ ಸ್ವಭಾವದ ದೈವಿಕ ಸ್ವಭಾವ, it's A divine character. ತನ್ನ ಸಹೋದರನು ದ್ವೇಷಿಸುವನು, ಇದು ದೇವರ ಮಹಿಮೆಗೆ ವಿರುದ್ಧವಾದದ್ದು, ದೇವರ ಘನತೆಗೆ ವಿರುದ್ಧವಾದದ್ದು. It's against the righteousness of God, ನೀತಿಗೆ ವಿರುದ್ಧವಾದದ್ದು. ದ್ವೇಷಿಸುವನು ಕತ್ತಲೆಯಲ್ಲಿದ್ದಾನೆ, ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತಾನೋ ಅವನಿಗೆ ತಿಳಿಯದು. ಅವನು ಎಲ್ಲಿ ಹೋಗ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಅವನಿಗೆ ಗೊತ್ತಿಲ್ಲ. ಆದರೆ ದ್ವೇಷ ಮಾಡೋದು ಇದು ದೇವರಿಗೆ ವಿರುದ್ಧವಾದದೆಂಬುದಾಗಿ ದೇವರಾಗಿ, ನಿನ್ನ ಸಹೋದರನನ್ನು ದ್ವೇಷ ಮಾಡಬೇಡ, ಪ್ರೀತಿ ಮಾಡಿ ನೀನು. ಅವನೇನಾದ್ರು ನಿನ್ನಿಂದ ಕೆಟ್ಟದ್ದು ಮಾಡಿದರೆ ನೀನು ಅವರ ಜೀವನದಲ್ಲಿ ಒಳ್ಳೆಯದನ್ನು ಬಯಸು ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ್ಕೊಡ್ತಾ ಇದೆ. ಅಪಕಾರಕ್ಕೆ ವಿರುದ್ಧವಾಗಿ ನೀನು ಉಪಕಾರ ಮಾಡು, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡು, ಅವರ ಬೆಳವಣಿಗೆಗಾಗಿ ದೇವರೇ ಅವರನ್ನು ಆಶೀರ್ವಾದ ಮಾಡು, ಅವರ ಪ್ರಯತ್ನಗಳನ್ನು ಆಶೀರ್ವಾದ ಮಾಡು ಎಂಬುದಾಗಿ ನಾವು ದೇವರಲ್ಲಿ ಅವರ ಪರವಾಗಿ ನಾವು ಕೇಳ್ಕೋಬೇಕು. ನಾವು ಅದು ದೈವಿಕ ಸ್ವಭಾವ. That is the character of God. ಮನುಷ್ಯನ ಸ್ವಭಾವಕ್ಕೂ ದೇವರ ಸ್ವಭಾವಕ್ಕೂ ವ್ಯತ್ಯಾಸವಿದೆ. ಅದಕ್ಕೆ ನಾವು ಆತನ ದೇವರು ಅಂತ ಹೇಳೋದು, ಹೌದಲ್ವ? ಸುಮ್ಮ ಸುಮ್ಮನೆ ದೇವರು ಅಂತ ಹೇಳ್ತೇವೆ ನಾವು. ದೇವರಂದಮೇಲೆ ಆತನ ಏನೋ ಪ್ರತ್ಯೇಕತೆ ಇರಬೇಕಲ್ಲವ. ಆತನು ಪರಿಶುದ್ಧನಾಗಿರಬೇಕು, ನೀತಿವಂತನಾಗಿರಬೇಕು, ಆತನೇ ಮಾನವರಿಗೋಸ್ಕರ ಚಿಂತಿಸುವನಾಗಿರಬೇಕು, ಆತನೇ ಕ್ಷಮಿಸುವಂಥವನಾಗಿರಬೇಕು, ಆತ ನಮ್ಮ ನಡೆಸುವಂಥವನಾಗಿರಬೇಕು, ಆತನು ನಮಗೆ ಕಷ್ಟ ಕಾಲದಲ್ಲಿ ಮೊರೆ ಇಡುವಾಗ ಸದುತ್ತರ ಕೊಡುವ ಕರ್ತನೂ ಆಗಿರಬೇಕು. ಅದಕ್ಕೆ ನಾವು ಆತನ ದೇವರು ಅನ್ನೋದು. ಸುಮ್ಮ ಸುಮ್ಮನೆ ನಾವು ದೇವರು ಅಂತ ನಾವೆಲ್ಲರೂ ದೇವರೇ ದೇವರು ಅನ್ನೋಕ್ಕೆ ಹೋಗಲ್ಲ. ನಮ್ಮ ನಡೆಸುವಂಥ ದೇವರನ್ನು ಮಾತ್ರ ನಾವು ದೇವರಂತೇವೆ. ದೇವರೊಬ್ಬನೇ ಅಲ್ವಾ? ಇಬ್ಬರು ಮೂವರು ಇರ್ತಾರ?
ಇಲ್ಲ, ದೇವರೊಬ್ಬರೇ, ಬದಲಾಗದಂಥ ದೇವರು, ಸುಳ್ಳಾಡದಂಥ ದೇವರು. ಮನುಷ್ಯನು ಬದಲಾಗ್ತಾನೆ, ಆದರೆ ದೇವರು ಬದಲಾಗುವುದಿಲ್ಲ. ಹೇಳಿದಂತೆ ನಡ್ಕೊಳ್ಳು, ಅದಕ್ಕೆ ಅದನ್ನು ದೇವರು ಅಂತ ಹೇಳೋದು. ಮೋಶೆ ತನ್ನ ಅನುಭವದಲ್ಲಿ ಆ ದೇವರು ಯಾರು ಅಂತ ಭಾಳ ಚೆನ್ನಾಗಿ ಗೊತ್ತಿತ್ತು ಅವನಿಗೆ. ಯಾಕಂದರೆ ಅವನ ಜೀವನದಲ್ಲಿ ಆಗ್ತಾ ಇದ್ದಂಥ ಘಟನೆಗಳನ್ನು ಗಮನಿಸುವಾಗ ಅವನಿಗೆ ಗೊತ್ತಾಗ್ತದೆ, ನನ್ನ ಜೀವನದಲ್ಲಿ ಯೇಸು ಇದ್ದಾನೆ ಎಂಬುದಾಗಿ, ನನ್ನ ಜೀವನದಲ್ಲಿ ನನ್ನ ಕರ್ತನಿದ್ದಾನೆ, ನನ್ನ ಜೀವನದಲ್ಲಿ ಮಹಿಮಾ ಸ್ವರೂಪನಾದ ದೇವರನ್ನು ಇದ್ದಾನೆ ಎಂಬುದಾಗಿ ಅವನಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ದೇವರು ಕೂಡ ಹೇಳಿದ್ದ ವಿಮೋಚನ ಕಾಂಡ 3ನೇ ಅಧ್ಯಾಯ 12ನೇ ವಚನದಲ್ಲಿ ಮೋಶೆಗೆ, ನಾನು ನಿನ್ನ ಸಂಗಡ ಇರ್ತೇನೆ ಎಂಬುದಾಗಿ. ಇದೇ ಮಾತನ್ನು ಆದಿಕಾಂಡ 39ನೇ ಅಧ್ಯಾಯ 2ನೇ ವಚನ, 21ನೇ ವಚನ, 23ನೇ ವಚನದಲ್ಲಿ ಅದೇ ದೇವರು ಹಳೆ ಒಡಂಬಡಿಕೆಯಲ್ಲಿ ಮೋಶೆಗೆ ಮುಂಚಿತವಾಗಿ ತದನಂತರವೂ ಅನೇಕರ ಸಂಗಡೆಯಿಂದ ವಾಗ್ದಾನಗಳನ್ನು ಕೊಟ್ಟಿದ್ದಾನೆ. ಆದಿಕಾಂಡ 39ನೇ ಅಧ್ಯಾಯ 2ನೇ ವಚನ, 21ನೇ ವಚನ, 23ನೇ ವಚನದಲ್ಲಿ ದೇವರು ಯೋಸೇಫನಿಗೆ ಹೇಳ್ತಾನೆ, ನಾನು ನಿನ್ನ ಸಂಗಡ ಇರ್ತೀನಿ ಅಂತ. ಹೌದಲ್ಲವ, ನಾನು ನಿನ್ನ ಸಂಗಡ ಇರ್ತೀನಿ. ಆದಿಕಾಂಡದಲ್ಲೇ ದೇವರು ಹೇಳ್ತಾನೆ. ವಿಮೋಚನಾ ಕಾಂಡಕ್ಕೆ ಬರುವಾಗ ದೇವರು ಹೇಳ್ತಾನೆ ಮೋಶೆಗೆ, ನಾನು ನಿನ್ನ ಸಂಗಡ ಇರ್ತೇನೆ, ಹೆದರ್ಕೋಬೇಡ ನೀನು, ನನ್ನ ಜನನ ನೀನು ಕರ್ಕೊಂಬರಬೇಕು ಐಗುಪ್ತ ದೇಶದಿಂದ. ಅದೇ ದೇವರು ಯೆಹೋಶುವನಿಗೂ ಕೂಡ ಮಾತು ಕೊಡ್ತಾನಲ್ಲ. ಯೆಹೋಶುವನ ಪುಸ್ತಕ 1ನೇ ಅಧ್ಯಾಯ 5ನೇ ವಚನದಲ್ಲಿ, ನಾನು ಮೋಶೆ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುವೆನು. ಅಂದರೆ ನಾನು ಮೋಶೆಗೆ ಮಾತ್ರ ದೇವರಲ್ಲ, ಯೋಸೇಫನು ಮಾತ್ರ ನಾನು ದೇವರಲ್ಲ, ನಾನು ನಿನಗೂ ನಾನೇ ದೇವರು, ನಾನೇ ದೇವರು ನಿನಗೆ. ಚಿಂತೆ ಮಾಡಬೇಡ, ಹೆದರ್ಕೋಬೇಡ. ಗಿಲ್ಗಾಲವ್ರು ನೋಡಿ, ಯೆಬೂಸಿಯರು ನೋಡಿ ಹೆದರ್ಕೋಬೇಡ, ಕೆಂಪು ಸಮುದ್ರ ನೋಡಿ ಹೆದರ್ಕೋಬೇಡ, ಯೋರ್ದನ್ ಹೊಳೆ ನೋಡಿ ಹೆದರ್ಕೋಬೇಡ ನೀನು, ನಾನು ನಿನ್ನ ಜೊತೆ ಇದ್ದೀನಲ್ಲ, ನಡೆಸ್ತೀನಿ ನಿನ್ನ. ದಾವೀದ ನೋಡ್ರಿ ಅಂತ ಅವನು ಕುರಿ ಕಾಯುವನವನು ಪ್ರವಾದಿ ಆಗ್ತಾನೆ, ಕವಿ ಆಗ್ತಾನೆ, ಅರಸನಾಗ್ತಾನೆ. ದೇವರ ಯೋಜನೆ. It's all God's plan in the life of David. 2ನೇ ಸಮುವೇಲ ಪುಸ್ತಕ 5ನೇ ಅಧ್ಯಾಯ 10ನೇ ವಚನದಲ್ಲಿ ಸೇನಾಧೀಶ್ವರನಾದ ಯೆಹೋವನು ದಾವೀದನ ಸಂಗಡ ಇದ್ದದ್ದರಿಂದ ಅವನು ಅಭಿವೃದ್ಧಿ ಹೊಂದುತ್ತಾ ಹೋದನು. ದಾವೀದನ ಹೇಗೆ ಅಭಿವೃದ್ಧಿ ಹೊಂದುತ್ತಾನೆ ಅಂತ ಹೇಳಿದರೆ, ಅವನೇನು ವೀರನಲ್ಲ, ಶೂರನಲ್ಲ, ಧೀರನಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ. ಸೇನಾಧೀಶ್ವರನಾದ ಯೆಹೋವನು ಅವನ ಸಂಗಡ ಇರ್ತಾ ಇದ್ದ. ಇನ್ನು ನಾವು ಹೊಸ ಒಡಂಬಡಿಕೆಗೆ ಬರುವಾಗ ಮತ್ತಾಯನ ಬರೆದ ಸುವಾರ್ತೆ 28ನೇ ಅಧ್ಯಾಯ 20ನೇ ವಚನದಲ್ಲಿ ಯೇಸು ಹೇಳ್ತಾನಲ್ಲ, ನಾನು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರ್ತೀನಿ ಅಂತ. ಪ್ರಿಯ ಸಹೋದರ ಸಹೋದರಿ, ಈ ವಾಗ್ದಾನ ನಿನಗೆ. ಭೂಮಿ ಆಕಾಶ ಉಂಟು ಮಾಡಿದಂಥ ದೇವರ ವಾಗ್ದಾನ ಇಂದು ನಿನಗೆ ಆತನು ಅನುಗ್ರಹಿಸ್ತಾ ಇದ್ದಾನೆ. ನಾನು ನಿನ್ನ ಜೊತೆ ಇರ್ತೇನೆ, ಎಲ್ಲ ಸಮಯಗಳಲ್ಲಿ ಇರ್ತೇನೆ ನಾನು.
ಆದರೆ ಎಲ್ಲ ಸಮಯಗಳಲ್ಲಿ ದೇವರು ನಮ್ಮ ಜೊತೆ ಇರಬೇಕು ಅಂತ ನನ್ನ ಮನದ ಆಶೆ ಇರುವುದಾದರೆ ನನ್ನ ಜೀವಿತ ದೇವರು ಮೆಚ್ಚುವಂಥ ರೀತಿಯಲ್ಲಿ ಇರಬೇಕು. ಪೌಲನು ಫಿಲಿಪ್ಪಿ ಸಭೆಗೆ ಹೇಳ್ತಾನಲ್ಲ, ದೇವರ ದೃಷ್ಟಿಯಲ್ಲಿ ಯಾವುದು ಮಾನ್ಯವಾಗಿದೆ, ಯೋಗ್ಯವಾಗಿದೆ, ಮನೋಹರವಾಗಿದೆ, ಪ್ರೀತಿಕರವಾಗಿದೆ, ಅದು ಸದ್ಗುಣವಾಗಿದೆಯೋ ಅದನ್ನು ಮಾಡ್ತಾ ಬನ್ನಿರಿ. ಮಾಡಿದ್ರೆ ಏನಾಗ್ತದೆ ಸ್ವಾಮಿ ಕರ್ತ, ಏನಾಗ್ತದೆ? ಶಾಂತಿದಾಯಕನಾದ ದೇವರು ನಿನ್ನ ಬದುಕಿಗೆ ಬರ್ತಾನೆ. ನನ್ನ ಮಾತಲ್ಲ, ಸತ್ಯವೇದದ ಮಾತು, ಸತ್ಯ ಸತ್ಯವಾಗಿ ಹೇಳ್ತದ ಮಾತು, ನಿಜ ನಿಜವಾಗಿ ಹೇಳ್ತದ ಮಾತುಗಳಿವೆಲ್ಲ. ನಾನು ನಿನ್ನ ಸಂಗಡ ಬರ್ತೀನಿ, ಹೌದಲ್ಲ? ದೇವರು ನಮ್ಮ ಸಂಗಡ ಬರ್ತಾನಮ್ಮ, ಎಲ್ಲ ಪರಿಸ್ಥಿತಿಗಳು ಬರ್ತಾನೆ. ಅರಣ್ಯಕಾಂಡ 23ನೇ ಅಧ್ಯಾಯ ಬರ್ಕೊಳ್ಳಿ, 19ನೇ ವಚನದಲ್ಲಿ ಮೋಶೆ ಬರೀತಾನೆ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ಸತ್ಯವೇದ ತೆಗೀರಿ, ದಯಮಾಡಿ ತೆಗೀರಿ. ಅರಣ್ಯಕಾಂಡದ book of Numbers chapter 23 verse 19 ಓದಿ ಒಂದು ಸಾರಿ, ಕುಟುಂಬವಾಗಿ ಓದಿ ಒಂದು ಸಾರಿ, ಹೌದಲ್ಲ? ದೇವರು ಮನುಷ್ಯನಂತ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ಅದುವೇ ದೇವರ ವಿಶೇಷತೆಯಾಗಿದೆ. That is a uniqueness of God, unique character of God. ಮನುಷ್ಯನಂಗಲ್ಲ, ಹೇಳ್ತಾನೆ, ಕೊಡ್ತೀನಿ ಅಂತ ಹೇಳ್ತಾನೆ, ಬರ್ತೀನಿ ಅಂತ ಹೇಳ್ತಾನೆ, ಏನೇನು ಹೇಳ್ತಾನೆ, ಹೇಳಕ್ಕೇನೆ ಅಂತ ಎಲ್ಲ ಹೇಳ್ತಾನೆ ಅವನು. ಆದರೆ ಮಾಡೋದಿಲ್ಲ, ಕೊಡೋದು ಇಲ್ಲ, ಬರೋದು ಇಲ್ಲ. ಬರೀ ಇವನು ಹೇಳೋನಷ್ಟೇ. ಕೇಳಿದಿರಲ್ಲ, ನೋಡಿದಿರಲ್ಲ. Is A practical message ಅಮ್ಮ. ಒಬ್ಬ ವಿಶ್ವಾಸಿಗೆ ಬೇಕಾಗಿರುವಂಥ ಒಂದು ಸಂದೇಶ ಇದು. ದೇವರ ಮಕ್ಕಳಂದ ಮೇಲೆ ನಾವು we are something special in this world. ವಿಶೇಷವಾದ ಕ್ಯಾರೆಕ್ಟರ್ ನಮ್ದಿರಬೇಕು. ನಮ್ಮ ನೋಡುವಾಗಲೇ ಗೊತ್ತಾಗಬೇಕು ಇವರು ಕ್ರಿಸ್ತನವರು ಅಂತ, ಹೌದಲ್ಲ? ಅವ್ರು ನೋಡುವಾಗಲೇ ನಮ್ಮ ಮಾತು ಕೇಳಿಸ್ಕೊಳ್ಳಾಗೆ ಲೋಕಕ್ಕೆ ಗೊತ್ತಾಗಬೇಕು, ನಾನು ಕ್ರಿಸ್ತನವನು, I belong to Christ. ನಾನು ನೋಡುವಾಗಲೇ ಲೋಕಕ್ಕೆ ಗೊತ್ತಾಗ್ತದೆ, this person belong to Christ. ಯಾಕಂದರೆ ನಮ್ಮ ಮಾತು, ನಮ್ಮ ನೋಟ, ನಮ್ಮ ಕ್ರಿಯೆ, ನಮ್ಮ ಸ್ವಭಾವ, ನಮ್ಮ ಪದ್ಧತಿಗಳು, ಮಾತಾಡುವಂಥ ರೀತಿ ನೀತಿಗಳು ನೋಡುವಾಗಲೇ ಲೋಕ ಗೊತ್ತಾದರೆ is living like Christ.
ಯೇಸುವಿನ ಹಾಗೆ ನಾನು ಜೀವಿಸ್ಬೇಕಮ್ಮ. ಅದು ನಾವು ಹಾಗೆ ನಾವು ದೇವರ ಮಕ್ಕಳು ಅನ್ಸ್ಕೊಳ್ಳೋದು. ನಾವು ಸುಮ್ಮನೆ ಅನ್ಸ್ಕೊಳ್ಳೋಕ್ಕಾಗಲ್ಲ, ಭಕ್ತಿ ವೇಷ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ನಾವು ಕುರಿ ವೇಷದಲ್ಲಿರೋ ತೋಳುಗಳಾಗ್ಬಿಡ್ತೇವೆ ನಾವು. ಬೈಬಲ್ ಹೇಳ್ತದಲ್ಲ, ಯೇಸು ಹೇಳ್ತಾನಲ್ಲ, ಕುರಿ ವೇಷದಲ್ಲಿರೋ ತೋಳುಗಳು ಭಕ್ತಿ ವೇಷ ಹಾಕ್ಕೊಂಡಿದ್ದೀರಿ. ಬೇಡ, ಭಕ್ತಿ ವೇಷ ಹಾಕ್ಕೊಳ್ಳೋದು ಬೇಡ. ದ್ವೇಷ ಯಾರ ಮೇಲೂ ಕಾರಬಾರದು. ನಾವು ದ್ವೇಷಿಸುವಂಥ ಸ್ವಭಾವ ದೇವರಿಗೆ ವಿರುದ್ಧವಾದದ್ದು. ಪ್ರೀತಿ ಮಾಡೋಣ, ದ್ವೇಷ ಮಾಡೋಕ್ಕೆ ಹೋಗಬೇಡಿ, ಅಪಕಾರ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ, ನಿಮಗೆ ಆಶೀರ್ವಾದ ಇರ್ತದೆ. ದೇವರ ಸ್ಥಾನ ನೀವು ದೇವರ ಹಾಗೆ ನೀವು ಜೀವಿಸ್ತಾ ಹೋದರೆ ಖಂಡಿತವಾಗಿ ದೇವರು ನಿಮ್ಮ ಬದುಕಿಗೆ ಬರ್ತಾನೆ. He's my representative, he lives like me. ನನ್ನ ಹಾಗೆ ಜೀವಿಸ್ತಾ ಇದ್ದಾನೆ. ಕ್ರಿಸ್ತನ ಹಾಗೆ ನಾವು ಜೀವಿಸಬೇಕು. ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆ ಎಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧರಾಗಿದ್ದಾರೆ. ಹಲ್ಲೆಲೂಯಾ. ಕ್ರಿಸ್ತನು ನಡೆದಂತೆ ಆ ವ್ಯಕ್ತಿ ಬದುಕ್ತಾನೆ ಎಂಬುದಾಗಿ ಇಲ್ಲಿ ಗ್ರಂಥಕರ್ತನಾದ ಯೋಹಾನನು 2ನೇ ಅಧ್ಯಾಯ 6ನೇ ವಚನದಲ್ಲಿ ಬರೆಯುವಂಥದ್ದನ್ನು ನಾವು ನೋಡ್ತೇವೆ. ಕತ್ತಲೆಯಲ್ಲಿ ಇರುವವನು ದ್ವೇಷಿಸುತ್ತಾನೆ, ಎಲ್ಲರನ್ನು ದ್ವೇಷ ಮಾಡ್ತಾನೆ. ಅಸೂಯೆ, ಹೊಟ್ಟೆ ಕಿಚ್ಚು, ಕೋಪ ಎಲ್ಲ ಬರ್ತದೆ ಅವರಿಗೆ, ಹೌದಲ್ಲ? ಶಾಂತ ಸ್ವಭಾವ, ಶಾಂತ ಸ್ವಭಾವ ಕ್ರಿಸ್ತನಲ್ಲಿ ನಾವು ಕಲ್ತ್ಕೊಳ್ಬೇಕಮ್ಮ. ಕ್ರಿಸ್ತನ ಜೀವಿತ ನೋಡುವಾಗ ಆತನು ಕೇವಲ ಬೋಧಕನು ಮಾತ್ರ ಆಗಲಿಲ್ಲ, ಆತನು ಸಾಧಕನಾಗಿದ್ದ. ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ, ದೇವರು ಮೆಚ್ಚುವಂಥದ್ದನ್ನು ನಾವು ಮಾಡುವಾಗ ಇದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಸಹ it is ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ, ನಮ್ಮ ಇಂಟೆಲಿಜೆನ್ಸ್, ನಮ್ಮ ಕಾಮನ್ ಸೆನ್ಸ್, ನಮ್ಮ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನಾವು ಇದೆಲ್ಲ ಮಾಡೋಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ it is impossible. ಇದೆಲ್ಲ ಆಗಬೇಕಂದ್ರೆ Christ should come to your life. You should dwell in Christ. ಕ್ರಿಸ್ತನು ನಮ್ಮಲ್ಲಿ ಬರಬೇಕು, ನಾವು ಕ್ರಿಸ್ತನಲ್ಲಿರಬೇಕು. ಹಲ್ಲೆಲೂಯಾ. ಇದ್ದೇವಾ ನಾವು? ಕ್ರಿಸ್ತನಲ್ಲಿದ್ದೇವಾ ಅಥವಾ ಇನ್ನೂ ಲೋಕದಲ್ಲೇ ಇದ್ದೇವಾ? ನಾವು ಪರೀಕ್ಷೆ ಮಾಡ್ಕೋಬೇಕು. ನಾವು ಕ್ರಿಸ್ತನಲ್ಲಿದ್ದೇವೆ ಎಂಬುದಾಗಿ ಹೇಳ್ತೇವೆ, ಆದರೆ ನಮ್ಮ ಮಾತು, ನಮ್ಮ ನೋಟ, ನಮ್ಮ ಕ್ರಿಯೆಗಳನ್ನು ನೋಡುವಾಗ ಲೋಕಕ್ಕೆ ಸಂಬಂಧಪಟ್ಟದಾಗಿರ್ತದೆ. We represent the world. ನಶಿಸಿ ಹೋಗುವಂಥ ಈ ಲೋಕದ ಪ್ರತಿನಿಧಿಗಳಾಗಿರ್ತವೆ. ಆದರೆ ದೇವರು ಅದನ್ನು ಮೆಚ್ಚೋದಿಲ್ಲ. ಪ್ರಿಯ ಸಹೋದರ, ವಾಕ್ಯ ಓದ್ರಿ. ಯೋಹಾನ ಬರೆದ ಪತ್ರಿಕೆಗಳಲ್ಲಿ ಅದ್ಭುತವಾದ ಸಂದೇಶ. It's a practical message for every ವಿಶ್ವಾಸಿ. ಎಲ್ಲ ವಿಶ್ವಾಸಿಗಳಿಗೆ ಇದು ಬೇಕಾಗಿರುವಂಥ ಸತ್ಯ ಸಂಗತಿಗಳ ಕುರಿತು ಇಲ್ಲಿ ಗ್ರಂಥಕರ್ತನಾದ ಯೋಹಾನ ತಿಳಿಸುತ್ತಾನೆ. ದಿನ ದಿನವೂ ನೀವು ಓದ್ತಾ ಹೋಗಿ, ಓದ್ತಾ ಹೋಗಿ, ದೇವರು ನಿಮ್ಮ ಹೇಗೆ ನಡೆಸ್ತಾನೆ ಹಾಗೆ ಜೀವಿಸ್ರಿ. ಆಗ ದೇವರ ಆಶೀರ್ವಾದ ನಿಮ್ಮ ಜೊತೆ ಇರ್ತದೆ. ಪ್ರಾರ್ಥನೆ ಒಂದಾಗೋಣ.
ಕಣ್ಣು ಮುಚ್ಚೋಣ. ಓ ದೇವಾದಿ ದೇವನೇ, ನಿನ್ನ ವಾಕ್ಯ ಭಾಳ ಸ್ಪಷ್ಟವಾಗಿ ಹೇಳುತ್ತಯ್ಯ, ಕ್ರಿಸ್ತನಲ್ಲಿ ನೆಲೆಗೊಂಡವನು ಕ್ರಿಸ್ತನ ನಡೆದೆ ಹಾಗೆಯೇ ನಡೆಯುತ್ತಾನೆ ಎಂಬುದಾಗಿ. ಹೌದು ದೈವ, ನಿನ್ನ ಹಾಗೆ ನಡಿಬೇಕೆಂಬುದೇ ನಮ್ಮ ಆಶೆಯಾಗಿದೆ. ಅದರಂತೆ ನಾವು ಜೀವಿಸುವಾಗಲೂ ಪ್ರಯತ್ನದಲ್ಲಿರುವಾಗ ದೇವ ನೀನೇ ನಮಗೆ ಸಹಾಯ ಮಾಡು. ಯಾಕಂದರೆ ನಾವು ನಿನ್ನ ಪ್ರತಿನಿಧಿಗಳು, ನಿನ್ನ ಶಿಷ್ಯರು ನಾವು, ನಿನ್ನ ರಾಯಭಾರಿಗಳು, ನಿನ್ನ ಮಕ್ಕಳು ನಾವು. ನಿನ್ನನ್ನೇ ನಾವು ಧರಿಸಿಕೊಂಡವರಾಗಿ ಪೌಲನು ಎಲ್ಲ ಸಭೆಗಳಿಗೆ ಹೇಳುವಾಗ ಕ್ರಿಸ್ತನನ್ನೇ ನೀವು ಧರಿಸಿಕೊಳ್ಳಿರಿ ಎಂಬುದಾಗಿ, ಕ್ರಿಸ್ತನ ಸ್ವಭಾವಗಳನ್ನು ಧರಿಸಿಕೊಳ್ಳಿರಿ ಎಂಬುದಾಗಿ. ನಾವು ಕೂಡ ಯೇಸುವೆ ನಿನ್ನನ್ನೇ ನಾವು ಧರಿಸಿಕೊಳ್ತೇವಯ್ಯ, ನಿನ್ನ ಹಿಂಬಾಲಿಸ್ತೇವೆ, ನಮ್ಮ ಜೀವಿತ ನಿನಗೆ ಸಮರ್ಪಣೆ ಮಾಡಿಕೊಳ್ತೇವೆ. You are our saviour, you are our redeemer. ನೀನು ನಮ್ಮ ವಿಮೋಚಕನು, ನಮ್ಮ ರಕ್ಷಕನಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಎಲ್ಲಿದ್ದರೂ ಹೇಗಿದ್ದರೂ ನಿನ್ನ ಮಕ್ಕಳನ್ನು ಆಶೀರ್ವಾದ. ದೇಶ ವಿದೇಶಗಳಲ್ಲಿದ್ದಾರೆ ನಿನ್ನ ಮಕ್ಕಳು. ಯಾರ್ಯಾರು ಈ ವಾಕ್ಯ ಕೇಳ್ತಾ ಇದ್ದಾರೋ ಅವರ ಜೀವನದಲ್ಲಿ ದೇವ ನಿನ್ನ ಉನ್ನತವಾದ ಕಾರ್ಯಗಳನ್ನು ಮಾಡಿ ಇರುವ ಸ್ಥಳದಲ್ಲಿ ನಿನ್ನ ಪ್ರತಿನಿಧಿಗಳಾಗಿ ಜೀವಿಸಲು ಕೃಪೆ ತೋರಿಸು. ಅವರ ಜೀವನ ಯಾತ್ರೆಯಲ್ಲಿ ಪ್ರತಿ ಪ್ರಯತ್ನ ಪ್ರಯಾಸಗಳಲ್ಲಿ ನೀನು ಅವರಿಗೆ ಬಂದು, ಅವರೊಂದಿಗೆ ಬಂದು ದೇವ ನೀನು ಅವರನ್ನು ಆಶೀರ್ವಾದ ಮಾಡಿ ಸಮಾಧಾನದಿಂದಲೂ ಕೃಪೆಯಲ್ಲಿ ತುಂಬಿಸಿ ದೇವಾ ನೀನೇ ಮುನ್ನಡೆಸು. ಎಲ್ಲ ಅವಘಡಗಳಿಂದಲೂ ಅಪಾಯಗಳು ತಪ್ಪಿಸಿ ಕಾಪಾಡು. ಎಲ್ಲ ಘನಮಾನ ಮಹಿಮೆ ನಿನಗೆ ಮಾತ್ರ ಸಲ್ಲುವುದಾಗಲಿ. ನಮ್ಮ ಪ್ರಾರ್ಥನೆ ಸ್ತೋತ್ರಗಳನ್ನು ನಮ್ಮ ಒಡೆಯನು, ನಮ್ಮ ರಕ್ಷಕನು, ಲೋಕವಿಮೋಚಕನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ಸಮರ್ಪಿಸಿಕೊಳ್ಳುತ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್. ವಿಶ್ವಾಸದಿಂದ ದೇವಾದ ದೇವನ ಆಶೀರ್ವಾದ ಹೊಂದಿಕೊಳ್ಳೋಣ. ಜಗದ್ರಕ್ಷಕನಾದ ಯೇಸು ಕ್ರಿಸ್ತನ ಕೃಪೆ, ತಂದೆಯಾದ ದೇವರ ಪ್ರೀತಿ, ಪರಿಶುದ್ಧಾತ್ಮನ ನಡೆಸುವಿಕೆ ಈಗಲೂ ಯಾವಾಗಲೂ ನಮ್ಮೆಲ್ಲರ ಸಂಗಡ ನಿತ್ಯ ಕಾಲಕ್ಕೂ ನೆಲೆಗೊಂಡಿರಲಿ. ಅಮೇನ್, ಅಮೇನ್, ಅಮೇನ್. ದೇವರ ಶುಭವು ನಿಮ್ಮ ಹಿಂಬಾಲಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.